ಹಾಯ್ ಗೈಸ್, ನಾನಿವತ್ತು ಬಂದಿದ್ದೇನೆ ಮ್ಯಾಂಗ್ಳೂರ್ ಸ್ಮಾರ್ಟ್ ಸಿಟಿ ಅಂಡರಲ್ಲಿರುವಂತಹ ಗುಜ್ಜರಕೆರೆ. ಅಂದರೆ ಇದು ನಮ್ಮ ಮಂಗಲದೇವಿ ಟೆಂಪಲ್ ಹತ್ರ ಇರುವಂಥದ್ದು. ಸೊ ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ಕೆರೆ ನೋಡ್ಬೋದು ಯಾವ ರೀತಿ ನಿಮಗೆ ಕಾಣಿಸ್ತಿದೆ ಅಂತ. ತುಂಬಾನೇ ಚೆನ್ನಾಗಿದೆ. ಈಗ ಮ್ಯಾಂಗ್ಳೂರ್ ಸ್ಮಾರ್ಟ್ ಸಿಟಿ ಅಂಡರಲ್ಲಿ ಇದೆ. ಈಗ ಮೊದಲು ಬೇರೆ ಟೈಪ್ ಇತ್ತು, ಅದನ್ನ ನಾನು ತೋರಿಸ್ತೇನೆ ಮೊದಲು ಯಾವ ರೀತಿ ಇತ್ತು. ಆನಂತರ ಮ್ಯಾಂಗ್ಳೂರ್ ಸ್ಮಾರ್ಟ್ ಸಿಟಿ ಇವರ ಅಂಡರ್ ತಗೊಂಡಾದ್ಮೇಲೆ ಯಾವ ರೀತಿ ಇದನ್ನು ಬಿಲ್ಡ್ ಮಾಡಿದ್ದಾರೆ, ಯಾವ ರೀತಿ ಇದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ಬೋದು ಇಲ್ಲಿ ಕೆರೆ ಎಷ್ಟು ಚೆನ್ನಾಗಿದೆ. ಸೊ ನಾವು ಇಲ್ಲಿ ಬಂದು ನೋಡಬೇಕಾದ್ರೆ ತುಂಬಾ ಖುಷಿಯಾಗುತ್ತೆ ನಮಗೆ. ಈವ್ನಿಂಗ್ ಟೈಮೆಲ್ಲ ಬಂದು, ಇಲ್ಲ ಮಾರ್ನಿಂಗ್ ಟೈಮ್ ಇಲ್ಲಿ ತುಂಬಾ ಅಂದರೆ ವಾಕಿಂಗ್ ಎಲ್ಲ ಬರ್ತಾರೆ. ಅದೇ ರೀತಿ ಆ ಕಡೆ ನೋಡಬೇಕಾದ್ರೆ ಮಕ್ಕಳಿಗೆ ಬೇಕಾಗುವಂತಹ ಪ್ಲೇ ಏರಿಯಾ ಕೂಡ ಇದೆ. ಅದೇ ಇನ್ನು ಚಾಯ್ ಲವರ್ ಇದ್ದವರಿಗೆ ಅಲ್ಲಿ ನೋಡ್ಬೋದು, ಚಾಯ್ ಸ್ಟೇಷನ್ ಅಂತ ಅಲ್ಲಿದೆ. ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಕೂಡ ಚಾಯ್ ಕುಡಿಲಿಕ್ಕೆ. ಅದೇ ರೀತಿ ಇಲ್ಲಿ ಕಪಲ್ಸ್ ಕೂಡ ಬರ್ತಾರೆ. ಕಪಲ್ಸ್ ಬಂದವರು ನಿಮ್ಮ ರೀತಿ ನಡತೆಯನ್ನು ಸರಿ ಇಟ್ಕೊಂಡು ಇಲ್ಲಿ ಬಂದು ಕೂತ್ಕೊಳ್ಳಿ, ಏನೋ ಫೋಟೋ ಸೆಲ್ಫಿ ತೆಕ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ಅದೇ ರೀತಿ ಇಲ್ಲಿ ಅಸಭ್ಯವಾಗಿ ವರ್ತಿಸಬೇಡಿ ಇಲ್ಲಿ ಕಪಲ್ಸ್ ಬಂದರೆ. ಅದೇ ರೀತಿ ನೀವು ಇಲ್ಲಿ ಯಾರ ಫ್ಯಾಮಿಲಿ ಬಂದರೆ, ಮಕ್ಕಳು ಬಂದರೆ ತುಂಬಾ ಈ ಜಾಗ ತುಂಬಾ ಮೇಂಟೈನ್ ಇಟ್ಕೊಳ್ಳಿ. ಅಂದರೆ ಸ್ವಚ್ಛತೆಯನ್ನು ನೀವೇ ಕಾಪಾಡಿಕೊಳ್ಬೇಕು. ಅಂದರೆ ಈಗ ಯಾರು ಹೌಸ್ ಕೀಪಿಂಗ್ ಇರ್ತಾರೆ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತಲ್ಲ, ನೀವು ಬಂದಾದ್ಮೇಲೆ ನೀವೇ ಈ ಜಾಗವನ್ನು ತುಂಬಾ ಶುಚಿತ್ವವಾಗಿರಬೇಕು. ನೀವು ನೋಡಬೇಕಾದ್ರೆ ಕೆಲವು ನಾವು ಈ ಕೆರೆಯಲ್ಲಿ ನೋಡ್ಬೋದು, ತುಂಬಾ ಪ್ಲಾಸ್ಟಿಕ್ ಎಲ್ಲ ಇದೆ ಈ ಕೆರೆಯಲ್ಲಿ. ಅದು ಯಾವ ರೀತಿ ಇಲ್ಲಿ ಜನ ಬಂದು ಏನು ಮಾಡ್ತಾರೆ ಗೊತ್ತಿಲ್ಲ. ಸೊ ಇಲ್ಲಿ ಬಂದವರು ಸ್ವಲ್ಪ ನೀಟಾಗಿರಬೇಕು. ಇಲ್ಲಿ ಯಾರೋ ಬರ್ತಾರೆ, ಬಂದು ಏನೋ ತಿಂತಾರೆ, ತಿಂದು ಇಲ್ಲಿಗೆ ಬಿಸಾಕ್ತಾರೆ. ಅದರ ಪ್ಲಾಸ್ಟಿಕ್ ಆಗಲಿ ಫ್ರೂಟ್ ಏನಾದರೂ ಇದ್ದರೆ ಅದನ್ನು ನೀವು ಆದಷ್ಟು ನೀವು ಮೇಂಟೈನ್ ಮಾಡ್ಕೊಳ್ಬೇಕು, ತುಂಬಾ ಶುಚಿತ್ವ ಕಾಪಾಡಿಕೊಳ್ಬೇಕು. ಸೊ ಇಲ್ಲಿ ನೋಡ್ಬೋದು, ನೋಡಲಿಕ್ಕೆ ಹೇಗೆ ನೋಡಿ ಯಾವ ರೀತಿ ಕಾಣ್ತದೆ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾವೊಂದು ಮಾರ್ನಿಂಗ್ ಟೈಮ್ ಇಲ್ಲಾಂದರೆ ಈವ್ನಿಂಗ್ ಟೈಮ್ ಅಂದರೆ ಇಲ್ಲಿ ವಾಕಿಂಗ್ ಮಾಡುವವರಿಗೆ ತುಂಬಾ ಒಳ್ಳೆಯದು ಇಲ್ಲಿ. ಅದೇ ರೀತಿ ಒಂದು ನಿಮಗೆ ಒಂದು ಸಂಜೆ ಟೈಮಲ್ಲಿ ಯಾವುದಾದ್ರು ಒಳ್ಳೆ ಪ್ಲೇಸಲ್ಲಿ ಹೋಗಿ ನೆಮ್ಮದಿಯಾಗಿ ಕೂತ್ಕೊಳ್ಬೇಕಾದ್ರೆ ಇಂಥ ಪ್ಲೇಸ್ಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಬಹುದು. ಇದು ಎಲ್ಲಿರುವುದು ಅಂದರೆ ನಮ್ಮ ಮಂಗಲದೇವಿ ಟೆಂಪಲ್ ಹತ್ರನೇ. ನಿಮ್ಗೆ ಗೊತ್ತಾಗುತ್ತೆ ಎಲ್ಲಿ ಅದು ಗುಜ್ಜರಕೆರೆ ಅಂತ. ಇನ್ನೊಂದು ಏನು ಹೇಳ್ಬೇಕಂದ್ರೆ ಅಲ್ಲಲ್ಲಿ ಕೆಲವು ನಾಮಫಲಕ ಎಲ್ಲ ಹಾಕಿದ್ದಾರೆ. ನೀವು ನೋಡ್ಬೋದು, ನೋ ಸ್ಮೋಕಿಂಗ್ ಅಂತ ಎಲ್ಲ ಹಾಕಿದ್ದಾರೆ. ಸೊ ಅದನ್ನು ಮೊದಲು ನಾವು ಫಾಲೋ ಅಪ್ ಮಾಡಬೇಕು. ಈ ಏರಿಯಾದಲ್ಲಿ ಏನೇನು ನಾಮಫಲಕ ಹಾಕಿದ್ದಾರೆ ಅದನ್ನು ಮೊದಲು ಫಾಲೋ ಮಾಡಬೇಕು. ಎಲ್ಲಿ ಕಸ ಹಾಕಬಾರ್ದು ಅಲ್ಲಿ ಇಟ್ಟಿದ್ದಾರೆ, ಎಲ್ಲಿ ಡಸ್ಟ್ಬಿನ್ ಇದೆ ಅಲ್ಲಿ ಡಸ್ಟ್ಬಿನ್ ಇಟ್ಟಿದ್ದಾರೆ. ಸೊ ನಾವು ತಿನ್ನಂಥ ಆಹಾರ ಯಾವುದೇ ನಾವು ಪ್ಲಾಸ್ಟಿಕ್ ತರ್ತೀವೋ ಅದನ್ನು ಆ ಡಸ್ಟ್ಬಿನಲ್ಲಿ ಹಾಕಬೇಕು. ಅದೇ ರೀತಿ ಮತ್ತೊಂದೇನೆಂದರೆ, ನಮಗೆ ಯಾವ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಕೊಟ್ಟಿದ್ದಾರೆ ಅಂದ್ರೆ ಬಂದವರು ಇಲ್ಲಿ ಕೂತ್ಕೊಳ್ಳಿಕ್ಕೆ ಆಗಿರ್ಬೋದು, ಅದೇ ರೀತಿ ಮಕ್ಕಳಿಗೆ ಇಲ್ಲಿ ಪ್ಲೇ ಏರಿಯಾ ಇದಿರ್ಬೋದು, ಅದೇ ರೀತಿ ದೊಡ್ಡವರಿಗೆ ಅಂದರೆ ವಾಕಿಂಗ್ ಮಾಡುವವರಿಗೆ ಯಾವ ರೀತಿ ನಮಗೆ ಯಾವ ರೀತಿ ವ್ಯವಸ್ಥೆಯಲ್ಲಿ ಕೊಟ್ಟಿದ್ದಾರೆ, ಅದೇ ರೀತಿ ಈ ಕೆರೆಯಲ್ಲಿ ನೋಡ್ಬೋದು ನೀವು. ಕೆರೆಯಲ್ಲಿ ಜೀವಿಸುವಂಥ ಜಲಚರಗಳು ಅಂದರೆ ಮೀನಿದೆ, ಅದೇ ರೀತಿ ಬಾತುಕೋಳಿ ಇದೆ, ಕೆಲವೊಂದು ಇದಿದೆ. ಸೊ ಅದಕ್ಕೆ ಕೂಡ ನಾವು ಅದೇ ಅದೇ ರೀತಿ ನಮಗೆ ಯಾವ ರೀತಿ ಫೆಸಿಲಿಟಿ ಕೊಟ್ಟಿದ್ದಾರೆ ಅದೇ ಅದೇ ರೀತಿ ಅದಕ್ಕೆ ಕೂಡ ನಾವು ಅದೇ ರೀತಿಯನ್ನು ನಾವು ಮೈಂಟೈನ್ ಮಾಡಬೇಕು. ವಿಷಯ ಏನಂದರೆ, ಇಲ್ಲಿ ನೀವು ಬಂದವರು ನೀವೇನು ತಿಂತೀರಾ, ಪ್ಲಾಸ್ಟಿಕ್ ತಿಂತೀರಾ ನೋಡಿ, ಅಲ್ಲಿ ಅಲ್ಲಿ ನೋಡ್ಬೋದು ಯಾವ ರೀತಿ ವೇಸ್ಟನ್ನು ಹಾಕಿ ಇದು ಮಾಡ್ತಾರಂತ. ಸೊ ಅದೇ ರೀತಿ ಅದಕ್ಕೆ ಕೂಡ ಒಂದು ಬದುಕುವಂಥ ಹಕ್ಕಿದೆ. ಅದೇ ಥರ ನೋಡಿ, ನಮಗೋಸ್ಕರ ತುಂಬ ಇಲ್ಲಿ ಫೆಸಿಲಿಟಿ ಮಾಡಿದ್ದಾರೆ. ಇಲ್ಲಿ ಸಂಜೆ ಹೊತ್ತು ಬಂದು ಕೂತ್ಕೊಳ್ಳುವವರಿಗೆ ಕೂಡ, ಅದೇ ರೀತಿ ಇಲ್ಲಿ ವಾಕಿಂಗ್ ಮಾಡುವವರಿಗೆ ಕೂಡ, ಯಾರೇ ಇರಲಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಆಗಿರಲಿ, ಯಾರೇ ಬಂದರು ಹೇಳ್ಬೇಕಂದ್ರೆ ಈ ಒಂದು ಏರಿಯಾದಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಯಾವ ರೀತಿ ಇಲ್ಲಿ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ ಅಂದರೆ, ಇಲ್ಲಿ ಚಿಕ್ಕ ಮಕ್ಕಳು ನೋಡ್ಬೋದು. ಮುಖ್ಯವಾಗಿ ಹೇಳ್ಬೇಕಂದ್ರೆ ಈ ಮೇಲ್ನೋಟಕ್ಕೆ ಈ ಸುಂದರವಾದ ಸ್ಥಳ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ, ಅದೇ ರೀತಿ ನಾವು ನೀರಲ್ಲಿ ನೋಡಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡುವಾಗ ನಮಗೆ ತುಂಬಾನೇ ಬೇಜಾರಾಗುತ್ತೆ. ಈ ನೀರಲ್ಲಿ ನೋಡಿ, ಆ ಪ್ಲಾಸ್ಟಿಕ್ ಆಗಲಿ ತುಂಬಾನೇ ಗಲೀಜಿದೆ. ಯಾಕೆ ಬೇಜಾರಾಗ್ತಿದೆ ಅಂದರೆ, ನಮಗೆ ಯಾವ ರೀತಿ ಬದುಕಲಿಕ್ಕೆ ಇಲ್ಲಿ ನಮಗೆ ಸ್ವಾತಂತ್ರ್ಯ ಇದೆಯೋ ಅದೇ ರೀತಿ ನೀರಲ್ಲಿರುವಂಥ ಜಲಚರಗಳಿಗೆ ಕೂಡ ಅಷ್ಟೇ ಬದುಕಲಿಕ್ಕೆ ಹಕ್ಕಿದೆ. ಯಾಕಂದರೆ ಇಲ್ಲಿ ಮೀನಾಗಿರ್ಬೋದು, ಅದೇ ರೀತಿ ಅಲ್ಲಿ ಬಾತುಕೋಳಿ ಇದೆ, ತುಂಬಾ ಜಲಚರಗಳಿವೆ ಇದರಲ್ಲಿ. ಸೊ ಈ ರೀತಿ ನೀವು ಇದ್ದ ತಿಂದಂಥ ಪ್ಲಾಸ್ಟಿಕ್ ಆಗಲಿ ಏನೋ ಒಂದೊಂದು ನೋಡಿ ನನಗೆ ನೋಡೋ ಗೊತ್ತಾಗ್ಬೋದು. ನಾನು ಎಕ್ಸ್ಪ್ಲೈನ್ ಮಾಡಬೇಕಂತಿಲ್ಲ. ಈ ಜಾಗವನ್ನು ನೀರಲ್ಲಿ ಹೇಗಿದೆ ಅಂತ ನೋಡ್ಬೋದು. ಇದೇ ರೀತಿ ನೀವು ಇಲ್ಲಿ ಹಾಕುವರಿದ್ದರೆ ನೀವು ಇಲ್ಲಿಗೆ ದಯವಿಟ್ಟು ನೀವು ಇಲ್ಲಿಗೆ ಬರಲೇಬೇಡಿ. ಇಲ್ಲಿಗೆ ಈ ಥರ ನೀವು ನಿಮ್ಮ ಫ್ಯಾಮಿಲಿ ಕರ್ಕೊಂಡು ಬಂದು ಈ ಥರ ನೀವು ಪ್ಲಾಸ್ಟಿಕ್ ಹಾಕೋದಾದ್ರೆ, ಈ ನೀರಿಗೆ ಹಾಕೋದಾದ್ರೆ, ಯಾಕಂದರೆ ನಮಗೆ ಎಷ್ಟು ಬದುಕಲಿಕ್ಕೆ ಹಕ್ಕಿದೆಯೋ ಅದೇ ರೀತಿ ನೀರಲ್ಲಿರುವಂಥ ಜಲಚರಗಳಿಗೆ ಕೂಡ ಅಷ್ಟೇ ಬದುಕಲಿಕ್ಕೆ ಹಕ್ಕಿದೆ. ಇಂಥ ನೋಡುವಾಗ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ಇದನ್ನು ಕೆಲವೊಮ್ಮೆ ಮೀನಾಗಲಿ, ಬಾತುಕೋಳಿ ಆಗಲಿ, ಯಾವುದೋ ಒಂದು ಪಕ್ಷಿ ಆಗಲಿ, ಇಲ್ಲಿ ಅಂದರೆ ಖಾಲಿ ಬಾತುಕೋಳಿ ಅಲ್ಲ, ಬೇರೆ ಕಡೆ ಏನೋ ಬಂದು ಇಲ್ಲಿ ನೀರು ಕುಡ್ಲಿಕ್ಕೆ ಅಂತ ಬರುತ್ತೆ. ಬರುವಾಗ ಇಂಥ ಇದನ್ನು ನೀರು ಕುಡಿದು ಅದೇ ಕೂಡ ಏನೋ ಹೆಲ್ತ್ ಇಶ್ಯೂ ಆಗುತ್ತೆ. ಯಾಕಂದರೆ ನಮ್ಮ ಆರೋಗ್ಯದ ಕಡೆ ನಾವು ನೋಡ್ಕೊಳ್ತೇವೆ, ಅದೇ ರೀತಿ ಅದರ ಆರೋಗ್ಯದ ಕಡೆ ನಾವು ನೋಡ್ಕೊಳ್ಬೇಕು. ಯಾಕಂದರೆ ಈ ಒಂದು ಜಾಗವನ್ನು ನಮ್ಗೆ ಕೊಟ್ಟಿದ್ದಾರೆ ಅಂದರೆ ಅಲ್ಲಿ ನೋಡ್ಬೋದು, ಫಿಟ್ನೆಸ್ಗಾಗಿ ತುಂಬಾ ಹಿರಿಯರಿಗೆ ಫಿಟ್ನೆಸ್ಗೆ ಕೊಟ್ಟಿದ್ದಾರೆ, ಅದೇ ರೀತಿ ಮಕ್ಕಳಿಗೆ ಪ್ಲೇ ಏರಿಯಾ ಕೊಟ್ಟಿದ್ದಾರೆ. ಯಾಕಂದರೆ ಇದು ನಮ್ಮ ಹೆಲ್ತ್ ಇದಕ್ಕಾಗಿ ನಮಗೆ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ನಾವು ಇಲ್ಲಿ ಇರುವಂಥ ಮೀನು ನಾನು ಈ ಕಡೆ ಅಂದರೆ ನನ್ನ ಕೆಲಸ ಇದು ನಿಮಿತ್ತವಾಗಿ ನಾನು ಈ ಕಡೆ ಬಂದೆ. ಬಂದು ನೋಡುವಾಗ ಒಂದು ಸುಂದರವಾದ ಈ ಒಂದು ಕೆರೆ ನನಗೆ ಕಂಡಿತು. ಸೊ ಅದಕ್ಕೆ ನಾನು ಬಂದು ಇಲ್ಲಿ ಸ್ವಲ್ಪ ಕೂತ್ಕೊಳ್ಳುವ, ಒಂದು ರೆಸ್ಟ್ ಮಾಡುವ ಅಂತ ಮಧ್ಯಾಹ್ನ ಇತ್ತು ಟೈಮಲ್ಲಿ ನೋಡುವ ಅಂತ ಸ್ವಲ್ಪ ಈಗನೇ ತಿರ್ಗಾಡಿಕೊಂಡು ಬಂದೆ. ತಿರ್ಗಾಡಿಕೊಂಡು ಬರುವಾಗ ಈ ಕೆರೆ ನನಗೆ ಕಂಡಿತ್ತು. ನೋಡುವಾಗ ನನಗೆ ತುಂಬಾ ಬೇಜಾರಾಯಿತು.
ಈ ಕೆರೆ ತೂನಗ ಪನ್ವೆರ್ ಇಂಚೆ ವಾ ಥರ್ಡ್ ಕ್ಲಾಸ್ ಜನಕ್ಲು ಇಂಚಿ ಬರ್ಪೇರ್ ಪಂಡ ಪಂಡ ನಮ್ಮ ಊರ್ದತ್ತು ಪಂಡ ಬರ್ಪುನ ಜಾಸ್ತಿ ಪಂಡ ಬರ್ಪುನ ಈ ಬೇತೆ ಸ್ಟೇಟ್ ಕೇರಳದಾಕ್ಲು ಮಾತ್ರ ಮಸ್ತ್ ಬರ್ಪ ಇದು ಬಾಸೆ ಜನ ಪೂರ. ನಿಕುಲು ಬಲೆ ಮಾರೆ ಬಲೆ, ನಿಕ್ಲು ಬತ್ತದ ಮುಲ್ಪ ಎಡ್ಡೆ ನಿಕ್ ಜಾಗೆನ ಬತ್ತ ಕುಲ್ಲೆ, ವಿಶ್ರಾಂತಿ ಮನ್ಪುಲೆ, ವಾಕಿಂಗ್ ದಾದ ಮನ್ಪುಲೆ. ಆಂಡ ಬತ್ತಿನ ಜಾಗೆ ನಿಕ್ಲು ಒಂಚೂರು ಎಡ್ಡೆ ಕ್ಲೀನ್ ಆದ್ ನೀಟ್ ಆದಿಲ್ಲ. ಅಲ್ಪ ಕೆಲವು ಕಡೆ ದೀತೇರು ಸ್ವಚ್ಛತೆ ಕಾಪಾಡಿ ಪಂಡ ಅಲ್ಲಲ್ಲಿ ಉಂದು ದೀತೇರು ಕಜವು ಪಾಡ್ರೆ ಐಟು ಪಾಡ್ಲೆ. ದಾಯ ನಿಕ್ಲು ಇಂಚಿನ ನೀರ್ಗ್ ಪೂರ ಪಾಡುವರು? ಆ ನೀರು ಡಿಪ್ಪುನ ಮೀನುಲು ಅದೇ ಜಿನ ಬಾತುಕೋಳಿ ಉಂಡು, ಕೆಲವು ನೆಟ್ ಉಂಡು. ಆ ಮೀನು ಐನ್ ತಿನ್ಪುನಿ, ಅವು ಸೈಪುನಿ. ನಿಕ್ಲು ಇಂಚಿನ ಇಂದಿ ಜನ ಅಂದು ಪಂಡ ನಾಯಿ ಜಾತಿಗೆ ಕಡೆ ಜನ ಈ ಜನಕುಲು ಬರವನ್ನ. ಬೊಕ ನಮ್ಮ ಬೇತೆಗ ದೂರ್ವ ಏರ್ ಕಾರ್ಪೊರೇಷನ್ ದಾಗ ದೂರ್ವ ಅಕ್ಲು ಅಂಚ ಮಂತ್ರಿ ಇಂಚ ಮಂತ್ರಿ ಇಂದು ಜನಕ್ಲೇ ಸರಿ ಇಜ್ಜಿರು ದುಂಬು. ಐದು ಬೊಕ ನಮ್ಮ ಅಕ್ಲೇ ದೂರ್ದು ದಾದ ಪ್ರಯೋಜನ ಉಂಡು ಪನ್ಲೆ ತುಕ. ನೀನನ್ನು ಈ ಸೋಕು ನಂಕೊಂಜಿ ಮ್ಯಾಂಗ್ಳೂರ್ ಸಿಟಿ ಅಂಡರ್ ನಂಕೊಂಜಿ ಈ ಸೋಕುದೊಂಜಿ ಜನಕ್ಲೇ ಬೋಡ ಉಪಯೋಗ ಅವಡ್ ಪಂಡ ಈ ಸೋಕುದು ಒಂದೊಂಜಿ ಕೊರ್ನಕ ನೆನ್ ಕಾಪಾಡಿನ ಕರ್ತವ್ಯ ಏನ ಅಂಚುನ ಒಂದು ನರಮನ ಕರ್ತವ್ಯ, ಒಂದು ಅಕಲ್ನ ಕರ್ತವ್ಯ ಅತ್ತೆ. ನೆನ್ ಉಂದುವೇ ಜಾಗೆ ಅತ್ತೆ, ಪ್ರತಿ ಕೆಲವು ಕಡೆ ಜಾಗೆ ಉಂಡು. ಈ ಮ್ಯಾಂಗ್ಳೂರ್ ಸಿಟಿ ಅಂಡರ್ ನೆಟ್ ಮಂತನಂಚಿನ ಪ್ರತಿಯೊಂಜಿ ಕೆಲವು ಉಂಡು. ಈ ಜನಕುಲೇ ಹಾಲು ಮನ್ಪುನತ್ತಂದೆ ಬೊಕ ನಿಕುಲು ಪನ್ಲೆ ಕಾರ್ಪೊರೇಷನ್ ದಕ್ಲು ಅಂಚ ಮಂತೆರ್ ಅತ್ತೆ ಮೆಕ್ಲು ಇಂಚ ನೀಟ್ ಮತ್ತು ದೀಪುಜೆರ್ ಅಕುಲ್ದೇ ನೀಟ್ ದೀವೊಡು. ನೀಟ್.